Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಫ್ರೆಂಡ್ engagement ಇತ್ತು, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ ಇಲ್ಲಿ. ಇದು ಒಂದು ಹಳೆ ಬಟ್ಟೆನೇ, ಬಟ್ ನಾನು ಹಾಕ್ಕೊಂಡೇ ಇರಲಿಲ್ಲ. ಒಂದು ಸರಿ ಏನೋ ಹಾಕ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಹಾಕ್ಕೊಂಡೇ ಇಲ್ಲ. ಸೊ ಹಾಕೋಣ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡೆ. ಇದ್ರ ಲಿಂಕ್ ಬಂದ್ಬಿಟ್ಟು ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿದೆ. ಅಜಿಯೋದಲ್ಲೇನೋ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ, ಬಟ್ ಔಟ್ ಆಫ್ ಸ್ಟಾಕ್ ಆಗಿದೆ. ಲಿಂಕ್ನ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. If in case ನಿಮಗೆ ಇನ್ನೂ ಚೆಕ್ ಮಾಡಬೇಕು ಅಂತಂತಂದರೆ ಇನ್ಸ್ಟಾಗ್ರಾಮ್ ಹೈಲೈಟ್ಸ್ ಎಲ್ಲ ಹಾಕಿದ್ದೀನಿ. ಅದು ಶೇರ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಗೈಸ್, I don't know ಹೆಂಗೆ ಮಾಡೋದು ಅಂಥೇಳಿ. ಸರಿ ಅಂತ ಹೇಳಿ ಶೇರ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಆ್ಯಂಡ್ ಇಲ್ಲಿ ಸ್ವಲ್ಪ ಬ್ಲಷ್ ಮತ್ತು ಫೌಂಡೇಶನ್ ಏನೂ ಹಾಕಿಲ್ಲ ಗೈಸ್. ನಾನು ಕನ್ಸೀಲರು ಏನು ಯೂಸ್ ಮಾಡಿಲ್ಲ, ಜಸ್ಟ್ ನನ್ನ ನ್ಯಾಚುರಲ್ ಸ್ಕಿನ್ನಲ್ಲೇ ಹೋಗಿದ್ದೆ. ಸೊ ತುಂಬ ಸಿಂಪಲ್ಲಾಗೆ ರೆಡಿ ಆದೆ. ನನಗೆ ಕಾಲು ಬೇರೆ ಏಟಾಗಿತ್ತಲ್ಲ, ನನಗೆ ಇಂಟ್ರೆಸ್ಟೇ ಇರಲಿಲ್ಲ ಹೋಗೋಕ್ಕೆ. ಪಾಪ ಬೈಕೊಂತಾಳವಳು ಅಂದ್ಬಿಟ್ಟು ನೀಟಾಗಿ ರೆಡಿ ಆಗಿಬಿಟ್ಟೆ ಹೋದೆ. ಆ್ಯಂಡ್ ಇದು brown lip liner is my favourite. ನನಗೆ ಯೂಶ್ವಲಿ ಇವಾಗ ಬ್ರೌನ್ ಲಿಪ್ ಲೈನರ್ಸೇ ಹಾಕ್ಕೊಳ್ತಾ ಇದ್ದೀನಿ. ರೆಡ್ ಎಲ್ಲ ನನಗೇನೋ ಇಷ್ಟನೇ ಆಗ್ತಾಯಿಲ್ಲ. ಸೊ ಈ ಲಿಪ್ಸ್ಟಿಕ್ಕು ಅಷ್ಟೇ ನನ್ನ ಫೇವ್ರೆಟ್ ಲಿಪ್ಸ್ಟಿಕ್, ಮೆಬ್ಲಿನು ಇನ್ the shade ಲಿಪ್ಪಿ ಅಂತ ಹೇಳಿ. ಇದು ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವೇನಾದರೂ ಸ್ಕಿನ್ ಟೋನ್ ನನ್ನ ಕಲರ್ ಇದ್ದರೆ ಅಥವಾ ನೀವು ಡಸ್ಕಿ ಸ್ಕಿನ್ ಟೋನ್ ಇದ್ದರೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಒಂದು ಬೊಟ್ಟು ಇಟ್ಕೊಂಡೆ ಅಷ್ಟೇ ಗೈಸ್, ರೆಡಿಯಾಗಿತ್ತು. ಇಷ್ಟು ರೆಡಿ ಆದರೆ ಸಾಕು ಅಂತ ಅನಿಸ್ತು, ಬಟ್ ಇನ್ನೂ ಸ್ವಲ್ಪ ರೆಡಿ ಆಗ್ಬೋದು ಆಗಿತ್ತು ಅಂತಲೂ ಅನಿಸ್ತು. ಬಟ್ ನಂಗೆ ರೆಡಿ ಆಗೋಕೆ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ಸಿಂಪಲಾಗಿ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆದೆ. ಏನು ಹೇರ್ ಸೆಟ್ ಏನೂ ಮಾಡ್ಕೊಂಡಿಲ್ಲ. ಸೊ ಜಸ್ಟ್ ಮೇಲೆ ಮೇಲೆ ಮಾತ್ರ ಕೂಮ್ ಮಾಡಿಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡೆ. ಆಮೇಲೆ ಒಂದು ವಾಲೆ ಇತ್ತು ಮನೇಲೇ, ಅದೇನು ಗೋಲ್ಡ್ ವಾಲೆ ಅಲ್ಲ, ನಾನು ಯಾವಾಗೋ ತೊಗೊಂಡಿದ್ದಿದ್ದು, ಊರಬ್ಬದ ಟೈಮಲ್ಲಿ ಏನೋ ತೊಗೊಂಡಿದ್ದೆ, ಅದನ್ನೇ ಹಾಕ್ಕೊಂಡೆ. ಆ್ಯಂಡ್ ಬ್ರೇಸ್ಲೆಟ್ ಮತ್ತು ನನ್ನ ವಾಚ್ ಹಾಕ್ಕೊಂಡೆ. ಅದು ನಂದಲ್ಲ, ರಶ್ಮಿದು ಆ್ಯಕ್ಚುಲಿ. ಸೊ ವಾಚ್ ಹಾಕ್ಕೊಂಡು ನನ್ನ ಲುಕ್ನ ಕಂಪ್ಲೀಟ್ ಮಾಡಿದೆ. ಸೊ ಇದು ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಬಂತು ಈ ವಿಡಿಯೋ. ಅದಕ್ಕೆ ಫಸ್ಟ್ ಟೈಮ್ ನನಗೆ ಗೆಟ್ ರೆಡಿ ವಿತ್ ಮೀ ಇಷ್ಟು ಹೋಗಿದ್ದು ಅಂದ್ಕೊಳ್ತೀನಿ. ಫಸ್ಟ್ ಟೈಮಾ ಸೆಕೆಂಡ್ ಟೈಮ್ ಏನೋ ತುಂಬ ಚೆನ್ನಾಗಿ ರೀಚ್ ಆಗಿತ್ತಿದು. ಸೊ engagement ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನಾದರೂ ಪ್ರಾಡಕ್ಟ್ಸ್ ಬೇಕಂತಂದರೆ ಇಲ್ಲಿ ಟ್ಯಾಗ್ ಪ್ರಾಡಕ್ಟ್ಸಲ್ಲಿ ಟ್ಯಾಗ್ ಮಾಡ್ತೀನಿ, you can buy it. ತುಂಬ ಚೆನ್ನಾಗಿದೆ, have to try. So watch ಬಂದು ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಅದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ.
ಗೈಸ್, ಇವತ್ತು ಅರ್ಚನಾ engagement, ಹಾಗಾಗಿ ನಾನು ವಾಣಿ ಬಂದಿದ್ದೀರಿ. ಆಫ್ಟರ್ ಸೋ ಲಾಂಗ್ ಟೈಮ್ ನಾವಿಬ್ರು ಮೀಟ್ ಆಗಿರೋದು. ಒಂಚೂರು ಮಾತಾಡು.
ಏನ್ ಮಾತಾಡ್ಲಿ? ಹೌದು, ಲಾಂಗ್ ಓಡ್ದಾಕ್ಬೇಕು ಇವಾಗ.
ಬನ್ನಿ ಗೈಸ್, ಚಾರು ಒಂದ್ 20 ಸರಿ ಕಾಲ್ ಮಾಡ್ತಾಳೆ, ಇಲ್ಲಾಂದ್ರೆ ಅಲ್ಲೇ ಬಂದ್ಬಿಡ್ತಾಳೆ ಅಷ್ಟೇ ನಾವಿರೋ ಕಡೆನೆ. ಸೊ ಇವಾಗ ಹೋಗ್ಬೇಕು, ಹೋಗ್ಬಿಟ್ಟು ಕೊಟ್ಬಿಟ್ಟು ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ಗೈಸ್. ಅಲ್ಲೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಗೈಸ್, ಇವರೇ ಹೀರೋಯಿನ್ಸ್. ನಗಿ ಹಾಕಿಲ್ಲ, ನಗಿಯೋದೇ ಫೇಮಸ್.
ಬಾ ದೀಪು ಬೇಗ.
ಆಫ್ಟರ್ ಸೋ ಲಾಂಗ್ ನಮ್ಮ ಅಕ್ಕಿಲ ಹೆಂಗ್ ರೆಡಿ ಆಗ್ಬಿಟ್ಟು ಬಂದವಳೆ.
ವಾಣಿ ನೋಡಿ ಹೆಂಗ್ ರೆಡಿ ಆಗ್ತದಳ ಅಂತ. ಏನ್ ರೆಡಿ ಎಂತದಿಲ್ಲ, ಗಾಡಿಲಿ ಬಂದ್ರಿ ಎಲ್ಲ.
ಸೊ ನೋಡಿ ಗೈಸ್, ಇವರೇ ನನ್ನ ಫ್ರೆಂಡ್ಸು.
ಗೊತ್ತಿಲ್ಲ ಪಾಪ.
ನಮ್ಮಪ್ಪ ಆಲ್ರೆಡಿ ಇದ್ದಾರೆ.
ಮೊನ್ನೆ ಕೇಳ್ದೆ ಚಾರು ಚೆನ್ನಾಗಿದೆ.
ನಮ್ಮಪ್ಪ ಸಿಕ್ಕಿ, ನಮ್ಮಪ್ಪ ಹಾಯ್ ಅಂತ ಹೇಳ್ಬಿಡೆ ವ್ಲಾಗ್.
ಏನಿಲ್ಲ, ಹೋದ್ಮೇಲೆ
ಅರ್ಚನಾ ಇಲ್ಲ ಹೇಳು, ಹಾಯ್ ಹೇಳು. ಗೈಸ್, ಅರ್ಶಿನ ಕುಂಕುಮ, ಅಯ್ಯೋ ಯಮ್ಮ ತಾಯಿ, ನಾನೇ ದೇವಿ ತರ.
ದೊಡ್ಡದಾಗಿ
ಸೊ ಅರ್ಶಿನ ಕುಂಕುಮ ಎಲ್ಲ ತಗೊಂಡ್ವಿ. ಮನೆಗೆ ಹೋಗೋಣ ಅನ್ನಷ್ಟರಲ್ಲಿದ್ವಿ, ಮಳೆ ಸ್ಟಾರ್ಟು ಗೈಸ್.
ಮಳೆ ಸ್ಟಾರ್ಟ್.
ಆಮೇಲೆ ಅಲ್ಲೆಲ್ಲೇನೋ ಹೋಗಿ ನೆನ್ಕೊಂಡು ಹೋಗೋ ಬದಲು ಇಲ್ಲೇ ಒಂಚೂರು ವೆಯ್ಟ್ ಮಾಡ್ತೀರಿ. ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಹೋಗ್ತೀವಿ. ಅವನೇ ಒಂಚೂರು ಮಾತಾಡು, ಕಂಟೆಂಟ್ ಕೊಡು.
ಏನ್ ಮಾತಾಡೋದು ಅಂತ ರಿಚ್ಚು ಇಲ್ಲ, ಹೀಟ್ಗೆ ಅದು
ಇವಾಗ ಅದಕ್ಕೆ ಪಿಂಪಲ್ಸ್ ಎಲ್ಲ ಬಂದ್ಬಿಟ್ಟಿದೆ.
ಹೋಗುತ್ತೆ. I love ಪಿಂಪಲ್ಸ್.
ಅರೆ
ಅದನ್ನ ಪ್ರೀತಿ ಮಾಡ್ಬೇಕಂತೆ, ಪ್ರೀತಿ ಮಾಡಿದಾಗ ಹೋಗುತ್ತೆ.
ಇದೇ highlight of the video. I love pimples.
ನಿಜ, ಪ್ರೀತಿ ಮಾಡಿದ್ರೆ ಅದು ಹೋಗುತ್ತಂತೆ ಬೇಗ. ಪ್ರೀತಿ ಮಾಡೋದಕ್ಕೆ ಜಾಸ್ತಿ ಬಂದಿರೋದು.
ನೋಡಿ ಗೈಸ್, ಅಮ್ಮು ಮತ್ತೆ ರಶ್ಮಿಗೆ ಹೇಳ್ಬೇಕು ಪಿಂಪಲ್ಸ್ನ ಲವ್ ಮಾಡ್ರಿ ಅಂತ. ಹೋಗ್ಬಿಡೋಣ ಏನು, ಚೂರು ವೆಯ್ಟ್ ಮಾಡೋಣ, ಸ್ಟಾಪ್ ಆದ್ಮೇಲೆ ಹೋಗ್ಬಿಡೋಣ.
ನಿಂತ್ಕೊಳ್ಳೋಣ, ಹೋಗ್ಬಿಡೋಣ, ನಿಂತ್ಕೊಳ್ಳೋಣ, ನೀನ್ ಹೆಂಗ್ ಹೇಳ್ತೀಯ ಹಂಗೆ.
Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನನಗಂತೂ 4-5 ಡೇಸಿಂದ ಸಿಕ್ಕಾಪಟ್ಟೆ ಜ್ವರ, ತಲೆನೋವು ಎಲ್ಲ ಹೋಗಿತ್ತು ಗೈಸ್. ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಮನೇಲಿ ಯಾರೂ ಇಲ್ಲ, ರಶ್ಮಿ ಕಾಲೇಜಿಗೆ ಹೋಗಿದ್ದಾಳೆ ಆ್ಯಂಡ್ ಗಾನವಿ ಅವ್ರ ಮನೆಗೆ ಹೋದ್ಲು. ಆ್ಯಂಡ್ ನಮ್ಮ ಮಮ್ಮಿ ಚಿಕ್ಕಪೇಟೆಗೆ ಹೋಗಿದ್ದಾರೆ. ಸೊ ಯಾ,
ಆ್ಯಂಡ್ ಇವತ್ತು ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಬಿಸಿಬೇಳೆ ಬಾತ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಟೆ. ಬಟ್ ನಮ್ಮ ಮಮ್ಮಿ ಚಿಕ್ಕಪೇಟೆಗೆ ಹೋಗೋ ಪ್ಲ್ಯಾನ್ ಆಯಿತು. ಹಂಗಾಗಿ ನಾನು ಒಬ್ಬಳಿಗೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಸೊ ಬಿಸಿಬೇಳೆ ಬಾತ್ನ ಕ್ಯಾನ್ಸಲ್ ಮಾಡಿಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವಾಗ ರಸಾನ ಮಾಡೋಣ. ಹೆಂಗಿದ್ರು ನನಗೆ ಸಿಕ್ಕಾಪಟ್ಟೆ ಥ್ರೋಟ್ ಪೇನ್ ಇದೆ, ಸೊ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂದ್ಬಿಟ್ಟು ರಸಾನ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಆ್ಯಂಡ್ ಎಸ್ ಗೈಸ್, ಇವತ್ತು ಸ್ವಲ್ಪ ಚೆನ್ನಾಗಿರುತ್ತೆ ವ್ಲಾಗ್. ಹೋಪ್ಫುಲಿ ಚೆನ್ನಾಗಿ ಇರೋ ಥರ ಮಾಡ್ಕೊಳ್ಳೋಣ. ಆ್ಯಂಡ್ ನೀವೆಲ್ಲ ಹೇಗಿದ್ದೀರಾ? ಎಲ್ಲರಿಗೂ ವೈರಸ್ ಜ್ವರ ಬಂದ್ಬಿಟ್ಟಿದೆ ಗೈಸ್. ಇಲ್ಲಂತೂ ಸಿಕ್ಕಾಪಟ್ಟೆ ಜ್ವರ ಅಂದರೆ ಜ್ವರ ಎಲ್ಲರಿಗೂ. ಸೊ ನಮ್ಮನೇಲಂತೂ ಎಲ್ಲರೂ ಒಂದು ರೌಂಡು ಚೆನ್ನಾಗಿ ಜ್ವರ ತಿನ್ಕೊಂಡು ಬಂದಿದ್ದಾರೆ. ಟೊಮ್ಯಾಟೊ ಬೇಯಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಇದನ್ನು ಮಾಡ್ಕೊತಾ ಇದ್ದೀನಿ. ಅಕ್ಕಿ ಕೂಡ ಹಾಕಿಟ್ಕೊಂಡಿದ್ದೀನಿ. ಫಸ್ಟ್ ಎಲ್ಲ ರಸ ರೆಡಿ ಮಾಡಿಬಿಟ್ಟು ಆಮೇಲೆ ಇಡೋಣ ಅಂದ್ಬಿಟ್ಟು. ಅನ್ನ ಕೂಡ ರೆಡಿ ಆಗಿದೆ. ಆ್ಯಂಡ್ ರಸಮ್ ವಾವ್, ಸಖತ್ತಾಗಿ ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ, ನಂಗೆ ಮನೇಲಿ ಮಾಡಿರೋ ತುಪ್ಪ ಆ್ಯಕ್ಚುಲಿ ಇಷ್ಟ ಆಗಲ್ಲ, ನಂದಿನಿ ತುಪ್ಪ ಇಷ್ಟ, ಇಲ್ಲ GRB.
ಎಂತ ಕಾಮಿಡಿ ಗೊತ್ತಾ? ಅಲ್ಲ, ನಿಂಗೆ ಅಷ್ಟು ಮಾತ್ರ ಗೊತ್ತಾಗಿಲ್ಲ.
ನಾನು ನಿಜ ಅದನ್ನೇ ಹೆಂಗಾಗ್ತಾರೆ ಅಂತ
ನೋಡ್ರಿ,
ನಂಬರ್ ಗೊತ್ತಿರಲ್ಲ ಅಂತ.
ಏನಾಯ್ತು ಗೊತ್ತಾ? ಇನ್ಸ್ಟಾಗ್ರಾಮ್ ಗೊತ್ತ
ಒಂದು ಅಂಕಲ್ ಬರ್ತಾರಲ್ಲ ಗೈಸ್, 250 ರೂಪಾಯಿ ಹಾಕಿ ಚೆಕ್ ಮಾಡಿ, ಅದ real uncle. Uncle golgappa is the best guys. ಅಲ್ಲಿ ಕಾಲೇಜ್ ಮುಂದೆ have to try it. ಇದೆ ಅಂಕಲ್. ನಾನು ಇನ್ನ ಜ್ಞಾಪಕ ಇಟ್ಕೊಂಡವ್ರೆ ಗೈಸ್ ಕಾಲೇಜ್ ಟೈಮಿಂದನು ಅಂಕಲು. ಆ ಅಂಕಲ್ ಹಿಂದಿಯಾಗೆ ಮಾತಾಡ್ತಾರೆ, ನಾನು ಕನ್ನಡದಾಗೆ ಮಾತಾಡ್ತೀನಿ.
ನಮ್ಮದು ಕನ್ನಡ.
The best.
So ಸಂಜೆ ಪೂಜೆ ಕೂಡ ಮಾಡಿದ್ದೆ, ತುಂಬ ಫ್ರೆಶ್ ಆಗಿ ಅನಿಸ್ತಾ ಇದೆ. ಆ್ಯಕ್ಚುಲಿ ಪೂಜೆ ಇವಾಗ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀನಿ, ಒಂಥರ ಡಿಫ್ರೆಂಟ್ ಫೀಲ್ ಇದೆ. ಆ್ಯಂಡ್ ನಮ್ಮ ಮನೇಲೆಲ್ಲರೂ ಶಾಕ್ ಆಗಿಬಿಟ್ಟಿದ್ದಾರೆ, ನಾನು ಈ ಥರ ಪೂಜೆ ಯಾವತ್ತೂ ಮಾಡಿಲ್ಲ. ಸೊ ಅವ್ರಿಗೆ ಒಂಥರ ಡಿಫ್ರೆಂಟ್ ಅನಿಸ್ತಾ ಇದೆ ಇದು.
ಹಾಯ್ ಗೈಸ್, ಇವಾಗ ಟೀ ಮಾಡೋಣ ಬನ್ನಿ. ಫಸ್ಟು ಪಾತ್ರೆ ಇಟ್ಕೊಂಡ್ಬಿಟ್ಟು, ಹಾಲು ನಮ್ಮ ಮಾವ ಇವತ್ತು ಕೊಡೋದು ಮರ್ತೋಗಿದ್ದಾರೇನೋ ಗೊತ್ತಿಲ್ಲ, ಖಾಲಿ ಆಗ್ಬಿಟ್ಟಿದೆ. ಸಕ್ಕರೆ. ಟೀ ಮಾಡೋದು ಹೇಳ್ಕೊಡ್ಬೇಕಾ? ಸ್ಟುಪಿಡ್ ಆಗೈತೆ. ಸೊ ಇವಾಗ ಟೀ ಮಾಡ್ತಾಯಿದ್ದೀನಿ ಅಷ್ಟೇ ಗೈಸ್ ಅಪ್ಡೇಟ್. ಸೀಸರ್ ಸಿಕ್ಕಿಲ್ಲ ಅಂದರೆ ಚಾಕುಲೆ ಕಟ್ ಮಾಡಿಬಿಟ್ಟು ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಬೇಕು ಅಂದ್ಕೊಳ್ತೀನಿ, ಇಲ್ಲಾಂದರೆ ಫುಲ್ ಗಟ್ಟಿ ಗಟ್ಟಿ ಇದು. ಇದಕ್ಕೆ ಹಾಕ್ಬಿಡೋಣ, ಬೆಸ್ಟ್ ಐಡಿಯಾ. ಸೊ ನಮ್ಮ ಮನೇಲಿ ಪ್ಯೂರಿಟಿ ಇರೋದೇ ವೇಸ್ಟು ಗೈಸ್. ನಾವು ಅದರಲ್ಲಿರೋ ನೀರೇ ಕುಡಿಯೋದು, ಬರೀ ಅರಳಿ ನೀರು. ಅಯ್ಯೋ ಜಾಸ್ತಿ ಹಾಕ್ಬಿಟ್ಟ, ಫುಲ್ ಶೇಕ್ ಮಾಡಿದೆ ನಾನು. ಸೊ ಪೂಜೆ ಎಲ್ಲ ಮಾಡಿದೆ, ಬೆಳಿಗ್ಗೆ ಇಂದ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ. ಜ್ವರ ಬಂದು ನೋಡಿ ಗೈಸ್ ಹೆಂಗಾಗ್ಬಿಟ್ಟಿದೆ. ಒಂದು ರೀಲ್ ಎಡಿಟ್ ಮಾಡ್ತಾ ಇದ್ದೆ ಆ್ಯಕ್ಚುಲಿ ಗೈಸ್, ಚೆನ್ನಾಗಿತ್ತು ಅದು. ಸ್ವಲ್ಪ ಸಕ್ಕರೆ ಚೂರು ಹಾಕೋಣ, ಜಾಸ್ತಿ ಸ್ವೀಟ್ ಇದ್ರೂ ಚೆನ್ನಾಗಿರಲ್ಲ. ಡಬ್ಬ ಈಸಿ ಆಗಲಿ ಅಂದ್ಬಿಟ್ಟು. ಟೀ, ಕಾಫಿ, ಕಾಫಿ ಎಲ್ಲ ಸಕ್ಕರೆ, ಶುಗರ್ ಶುಗರ್. ಈ ಅಮ್ಮ ಮನೇಲಿ ಇದ್ದಿದ್ದು ಸಕ್ಕರೆನ ಏನಂತಾರೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ ಗೈಸ್.
ಈ ಒರಿಜಿನಲ್ ನೇಲ್ಗೆ ಮಾಡಿರೋದು ಗೈಸ್ ಇದು. ಹೇಗಿದೆ ಅಂತ ಕಮೆಂಟ್ ಮಾಡಿ.
ಸಖತ್ತಾಗಿ ಬಂದಿದೆ ಆ್ಯಕ್ಚುಲಿ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.